1962ರಲ್ಲಿ ಭಾರತಕ್ಕೆ ವಾಪಸ್ ಬಂದಿದ್ದ ರತನ್ ಟಾಟಾ ಅವರು ಮೊದಲಿಗೆ IBM ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ತಾರೆ. ಹೀಗೆ ಕೆಲಸಕ್ಕೆ ಸೇರಿಕೊಂಡವರು ಟಾಟಾ ಕಂಪನಿಗೆ ಸೇರಿದ ಹೇಗೆ, ಅಷ್ಟು ದೊಡ್ಡ ಕಂಪನಿಯ ಚೇರ್ಮನ್ವರೆಗೂ ಒಂದೊಂದೇ ಏಣಿ ಹತ್ತಿದ್ದು ಹೇಗೆ? ಎಲ್ಲ ಕಾರ್ಮಿಕರೊಂದಿಗೆ ಕೆಲಸಕ್ಕೆ ಹೋಗ್ತಿದ್ರು. ಕ್ಯೂನಲ್ಲಿ ನಿಂತು ಎಲ್ಲ ಕಾರ್ಮಿಕರಂತೆ ಊಟ ಮಾಡ್ತಿದ್ರು. ಇತರೆ ಕೆಲಸಗಾರರಂತೆ ಹಾಸ್ಟೆಲ್ನಲ್ಲೇ ಉಳಿದು ತಮ್ಮ ಬಟ್ಟೆಗಳನ್ನ ತಾವೇ ವಾಶ್ ಮಾಡ್ಕೊಳ್ತಿದ್ರು. 1991ರಲ್ಲಿ ರತನ್ ಟಾಟಾ ಅವರ ಕೈಗೆ ಹಸ್ತಾಂತರಿಸಿದಾಗ ಕಂಪನಿಯ ಒಟ್ಟು ಆಸ್ತಿ 10,000 ಕೋಟಿ ರೂಪಾಯಿನಷ್ಟಿತ್ತು. ರತನ್ ಟಾಟಾ. ಸ್ನೇಹಿತರೆ, ನಿಮಗೆ ಈ ಹೆಸರು ಕೇಳಿದ ತಕ್ಷಣ ನಿಮ್ಮ ತಲೆಯಲ್ಲಿ ಯಾವ ಚಿತ್ರ ಮೂಡುತ್ತೆ ಕಲ್ಪಿಸಿಕೊಳ್ಳಿ. ಕೋಟ್ಯಾಧೀಶ, ಶಾಂತ ಸ್ವಭಾವದ ಶ್ರೀಮಂತ ವ್ಯಕ್ತಿ, ವಿನಯವುಳ್ಳ ಬಿಲಿಯನೇರ್, ನೀವು ಏನಾದರೂ ಕಲ್ಪಿಸಿಕೊಳ್ಳಿ. ಆದರೆ ಆ ರತನ್ ಟಾಟಾ ಎಂಬ ವ್ಯಕ್ತಿ ಒಂದು ದಿನದಲ್ಲಿ ಆದದ್ದಲ್ಲ ಎಂಬುದನ್ನು ನಾವು ಯಾವತ್ತಿಗೂ ಮರಿಬಾರದು. ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿದಂತೆ ರತನ್ ಟಾಟಾ ಅವರು 1962ರಲ್ಲಿ ಅಮೆರಿಕಾದಿಂದ ತಮ್ಮ ಅಜ್ಜಿಯ ಅನಾರೋಗ್ಯದ ಕಾರಣಕ್ಕೆ ಭಾರತಕ್ಕೆ ವಾಪಸ್ ಬರಬೇಕಾಯ್ತು. ಹಾಗೆ ಬಂದವರು ಅಜ್ಜಿಯ ಜೊತೆಗೆ ಇರುತ್ತಲೇ IBMನಲ್ಲಿ ಕೆಲಸಕ್ಕೆ ಸೇರಿಕೊಂಡ್ರು. ಹೀಗೆ ಕೆಲಸಕ್ಕೆ ಸೇರಿಕೊಂಡವರು ಟಾಟಾ ಕಂಪನಿಗೆ ಸೇರಿದ ಹೇಗೆ, ಅಷ್ಟು ದೊಡ್ಡ ಕಂಪನಿಯ ಚೇರ್ಮನ್ವರೆಗೂ ಒಂದೊಂದೇ ಏಣಿ ಹತ್ತಿದ್ದು ಹೇಗೆ ಅಂತ ಈ ವಾರದ weekend ವಿಶೇಷದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಒಂದು ಬಹುದೊಡ್ಡ ಬಿಸ್ನೆಸ್ ಸಂಭಾಳಿಸಬೇಕು ಅಂದರೆ ಮುಖ್ಯವಾಗಿ ನಿಮಗೆ ಬೇಕಿರೋದು ಕೆಲಸ ಮಾಡಿಸುವ ಬುದ್ಧಿವಂತಿಕೆ. ಯಾಕಂದ್ರೆ ಸ್ವತಃ ನೀವೇ ಕೆಲಸ ಮಾಡುತ್ತಾ ಕುಳಿತರೆ ಉಳಿದ ಕೆಲಸಗಳು ಹಿಂದೆ ಬೀಳ್ತವೆ. ಸೌಮ್ಯವಾಗಿ ಹೇಳ್ತಿರೋ, ಬೆದರಿಸಿ ಹೇಳ್ತಿರೋ, ಪ್ರೀತಿಯಿಂದ ದುಡಿಸ್ಕೊಳ್ತಿರೋ ನಿಮಗೆ ಬಿಟ್ಟಿದ್ದು. ಆದರೆ ಬಿಸ್ನೆಸ್ ಬೆಳಿಬೇಕು ಅಂತಂದ್ರೆ ನೀವು ಹೇಗೆ ಕೆಲಸ ಮಾಡಿಸ್ಕೊಳ್ತೀರಿ ಅನ್ನೋದು ಮಸ್ಟ್ ಅಂಡ್ should ಕಲೀಲೇಬೇಕು. ಅದೇ ರೀತಿ ರತನ್ ಟಾಟಾ ಅವರು ಕೂಡ ಕೆಲಸ ಮಾಡಿಸುವುದನ್ನ ತುಂಬಾ ಚೆನ್ನಾಗಿ ಕರಗತ ಮಾಡಿಕೊಂಡಿದ್ರು. ಯಾರ ಕೈಯಿಂದ ಯಾವ ಕೆಲಸ ಯಾವ ಸಮಯದಲ್ಲಿ ಹೇಗೆ ಮಾಡಿಸಬೇಕು ಅನ್ನೋದು ಅವರಷ್ಟು ಇನ್ಯಾರಿಗೂ ತಿಳಿದಿರಲಿಕ್ಕಿಲ್ಲ. ಹಾಗಿದ್ರೆ ಹೇಗಿತ್ತು ರತನ್ ಟಾಟಾ ಅವರ ನೈಪುಣ್ಯತೆ? ತಮ್ಮ ಕಂಪನಿ ಬಿಟ್ಟು ಬೇರೆ ಕಂಪನಿಗೆ ಸೇರಿದ್ದಾಗ JRD tata Ratan Tata ಅವರಿಗೆ ಹೇಳಿದ್ದೇನು ಅಂತ ನೋಡೋಣ ಬನ್ನಿ.
1962ರಲ್ಲಿ ಭಾರತಕ್ಕೆ ವಾಪಸ್ ಬಂದಿದ್ದ ರತನ್ ಟಾಟಾ ಅವರು ಮೊದಲಿಗೆ IBM ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ತಾರೆ. ಆದರೆ ಆಗಿನ ಟಾಟಾ ಗ್ರೂಪ್ನ ಚೇರ್ಮನ್ ಆಗಿದ್ದ JRD ಟಾಟಾಗೆ ಈ ವಿಚಾರ ಗೊತ್ತಾಗುತ್ತಿದ್ದಂತೆ ರತನ್ ಅವರಿಗೆ ಫೋನ್ ಕರೆ ಮಾಡ್ತಾರೆ. ಟಾಟಾ ಗ್ರೂಪ್ಗೆ ಜಾಯಿನ್ ಆಗುವಂತೆ ಹೇಳ್ತಾರೆ. ಅದು ಸುಮ್ಮನೆ ಧರ್ಮರಾಯನ ಛತ್ರದಲ್ಲಿ ಬಂದಂತೆ ಬರಬೇಡ, ಮೊದಲು ನೀನೊಂದು ರೆಸ್ಯೂಮ್ ಟೈಪ್ ಮಾಡಿ ತಂದುಕೊಡು ಅಂತ JRD tata ರತನ್ಗೆ ಸೂಚನೆ ಕೊಟ್ಟು ಫೋನ್ ಕೆಳಗಿಡ್ತಾರೆ. ಹಾಗೆ ಫೋನ್ ಇಟ್ಟ ಮಾರನೇ ಸಂಜೆನೆ IBM ಕಂಪನಿಯ ಎಲೆಕ್ಟ್ರಿಕ್ ಟೈಪ್ ರೈಟರ್ನಲ್ಲಿ ತನ್ನದೊಂದು ರೆಸ್ಯೂಮ್ ರೆಡಿ ಮಾಡಿಕೊಂಡು ಟಾಟಾ ಮುಂದಿಟ್ಟರು ರತನ್. ಹೀಗೆ IBM ಸೇರಿದ ಕೇವಲ 15 ದಿನಗಳಲ್ಲೇ ಆ ಕಂಪನಿಯನ್ನ ಬಿಟ್ಟ ರತನ್ ಅವರು ಟಾಟಾ ಕಂಪನಿಗೆ ಸೇರ್ಕೊಳ್ತಾರೆ. ರತನ್ ಟಾಟಾ ಮೊದಲಿಗೆ Telco ಅಂದ್ರೆ Tata Engineering and Locomotive Company Limited ಅಂದ್ರೆ ಈಗಿನ ಟಾಟಾ ಮೋಟಾರ್ಸ್ ಕಂಪನಿಗೆ ಸೇರ್ಕೊಳ್ತಾರೆ. ಬಳಿಕ Tisco ಅಂದ್ರೆ Tata Iron and Steel Company Limited, simple ಆಗಿ ಹೇಳೋದಾದ್ರೆ ಟಾಟಾ ಸ್ಟೀಲ್ ಕಂಪನಿಗೆ ಕೆಲಸಕ್ಕೆ ಸೇರ್ಕೊಳ್ತಾರೆ. ಒಂದ್ಸಲ ಯೋಚನೆ ಮಾಡಿ ಸ್ನೇಹಿತರೆ, ದೇಶದ ಒಂದು ದೊಡ್ಡ ಕಂಪನಿ ಆಫ್ ಗ್ರೂಪ್ನ ಚೇರ್ಮನ್ ಮೊಮ್ಮಗ ಯಾವತ್ತಾದ್ರೂ ತೀರಾ ಕಾರ್ಮಿಕರಂತೆ ದುಡಿತಾರ ಹೇಳಿ? ಆದ್ರೆ ರತನ್ ಟಾಟಾ ಯಾವ ಹಮ್ಮು ಬಿಮ್ಮು ಇಲ್ಲದೆ Telco ಮತ್ತು ಟಾಟಾ ಸ್ಟೀಲ್ ಕಂಪನಿಗಳಲ್ಲಿ ಶಾಪ್ ಫ್ಲೋರ್ನಲ್ಲೇ ಕೆಲಸ ಆರಂಭಿಸಿದ್ರು. ಎಲ್ಲಾ ಕಾರ್ಮಿಕರೊಂದಿಗೆ ಕೆಲಸಕ್ಕೆ ಹೋಗ್ತಿದ್ರು. ಕ್ಯೂನಲ್ಲಿ ನಿಂತು ಎಲ್ಲಾ ಕಾರ್ಮಿಕರಂತೆ ಊಟ ಮಾಡ್ತಿದ್ರು. ಇತರೆ ಕೆಲಸಗಾರರಂತೆ ಹಾಸ್ಟೆಲ್ನಲ್ಲೇ ಉಳಿದು ತಮ್ಮ ಬಟ್ಟೆಗಳನ್ನ ತಾವೇ ವಾಶ್ ಮಾಡ್ಕೊಳ್ತಿದ್ರು. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಇದ್ದ ರತನ್ ಟಾಟಾ ಅವರಿಗೆ National Radio and Electronics Company ಅಂದ್ರೆ Nelco ಕಂಪನಿಯ ಜವಾಬ್ದಾರಿ ನೀಡಲಾಯಿತು. ಇದು ಎಲೆಕ್ಟ್ರಾನಿಕ್ಸ್ ಸೆಕ್ಟರ್ನಲ್ಲಿ ಬರುವ ಕಂಪನಿಯಾಗಿತ್ತು. ಸ್ನೇಹಿತರೆ, ಅದೊಂದು ಕಾಲದಲ್ಲಿ ಯಾವ ದೇಶ ಕಬ್ಬಿಣ ಅಥವಾ ಸ್ಟೀಲ್ ತಯಾರಿಸುತ್ತದೋ ಅಥವಾ ಅದರಲ್ಲಿ ಕಬ್ಬಿಣದ ಖನಿಜಾಂಶಗಳು ಇದೆಯೋ ಆ ದೇಶ ಇಂಡಸ್ಟ್ರೀಸ್ಗಳ ಸ್ವರ್ಗವಾಗಿರುತ್ತೆ ಅಂತ ಒಂದು ಮಾತಿತ್ತು. ಬಹುಶಃ ಈಗಲೂ ಇರಬಹುದು. ಯಾಕಂದ್ರೆ ಇಂಡಸ್ಟ್ರೀಸ್ಗಳ ಮೂಲ ಮಂತ್ರವೇ ಕಬ್ಬಿಣ ಅಥವಾ ಸ್ಟೀಲ್ ಆಗಿರುತ್ತದೆ. ಆದರೆ ಬಿಸಿ ರಕ್ತದ ರತನ್ ಟಾಟಾಗೆ ಮುಂಬರುವ ದಿನಗಳಲ್ಲಿ ಈ ಕಬ್ಬಿಣಕ್ಕೆ ಜಾಸ್ತಿ ಕೆಲಸ ಇಲ್ಲ, ಅದೇನಿದ್ರೂ ಎಲೆಕ್ಟ್ರಾನಿಕ್ಸ್ ಜಮಾನ ಅಂತ ರತನ್ ಟಾಟಾ ತೀರ್ಮಾನಿಸಿ ಆಗಿತ್ತು. ಹೀಗಾಗಿ ಅವರಿಗೆ ವಹಿಸಿದ್ದ ನ್ಯಾಷನಲ್ ರೇಡಿಯೋ ಅಂಡ್ ಎಲೆಕ್ಟ್ರಾನಿಕ್ಸ್ ಕಂಪನಿಯ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು. ಆದರೆ ರತನ್ ಟಾಟಾ ಆ ಕಂಪನಿಯ ಒಳಗೆ ಹೆಜ್ಜೆ ಇಡುವ ಹೊತ್ತಿಗೆ ಅದರ ಗೋಡೆಗೆ ನಷ್ಟ ಎಂಬ ಬಣ್ಣ ಮೆತ್ತಿಕೊಂಡಿತ್ತು. ಆ ಕಂಪನಿಯ ಮಾರ್ಕೆಟ್ ಶೇರ್ 2%ಕ್ಕೆ ಬಂದು ನಿಂತಿತ್ತು. ಈ Nelco ಇದೆಯಲ್ಲ, ಇದು ತನ್ನ ಹಳೆಯ ಎಲೆಕ್ಟ್ರಾನಿಕ್ ಸಿದ್ಧಾಂತದ ಮೇಲೆ ಕೆಲಸ ಮಾಡ್ತಿತ್ತು. ಆದರೆ 1970ರ ದಶಕದಲ್ಲಿ ಟ್ರಾನ್ಸಿಸ್ಟರ್ ಇಲ್ಲದೆ ಯಾವ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಮಾರುಕಟ್ಟೆಗೆ ಬರ್ತಿರಲಿಲ್ಲ. ಇದನ್ನ ಬೇಗ ಅರ್ಥ ಮಾಡಿಕೊಂಡವರು ಅಂದ್ರೆ ರತನ್ ಟಾಟಾ. ತಳಮಟ್ಟದಲ್ಲೇ ನಾವು ಸುಧಾರಣೆ ಅಥವಾ ಹೊಸತನವನ್ನ ಮೈಗೂಡಿಸಿಕೊಳ್ಳುವ ಒಂದು ಸ್ವಭಾವ ಬೆಳೆಸಿಕೊಳ್ಳದೆ ಈ ಕಂಪನಿಯನ್ನ ಮೇಲೆತ್ತುವುದು ಅಸಾಧ್ಯ ಅಂತ ಅವರಿಗೆ ಗೊತ್ತಿತ್ತು.
ಬಹುಶಃ TCS ಎಂಬ ಬೃಹತ್ ಆಲದ ಮರದ ಬೀಜ ಮೊಳಕೆಯೊಡೆದಿದ್ದು ಇದೇ ಹೊತ್ತಿಗೆ. ಯಾಕಂದ್ರೆ ಅಷ್ಟೊತ್ತಿಗೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಎಂಬುದು ಒಂದು ದೇಶದ ಬೆನ್ನೆಲುಬಾಗಿ ಕಾಣಿಸಿಕೊಳ್ಳಲು ಶುರುವಾಗಿತ್ತು. 1971ರಲ್ಲಿ ಇವರು ನೆಲ್ಕೋದ ಡೈರೆಕ್ಟರ್ ಇನ್ಚಾರ್ಜ್ ಆಗಿ ಕಂಪನಿಯ ಚುಕ್ಕಾಣಿ ಹಿಡಿಯುತ್ತಾರೆ. ಅಲ್ಲಿ ಬರೋಬ್ಬರಿ 10 ವರ್ಷಗಳ ಕಾಲ ದುಡಿದು Nelco ಎಂಬ ಮರುಭೂಮಿಯ ಬಾವಿಯಲ್ಲಿ ನೀರು ಹೊರಹೊಮ್ಮುವಂತೆ ಮಾಡ್ತಾರೆ. ನೆಲ್ಕೋವನ್ನ ಅತಿ ದೊಡ್ಡ ಕಂಪನಿಯನ್ನಾಗಿ ಏನೂ ಮಾಡಲಿಲ್ಲ. ಬದಲಾಗಿ ಆ ಕಂಪನಿಯ ಸ್ಥಿತಿಯನ್ನ ತನ್ನ ತಾನೇ ಸುಧಾರಿಸಿಕೊಳ್ಳುವ ಸ್ಥಿತಿಗೆ ತಂದಿದ್ರು. ತಮ್ಮ ಎಲೆಕ್ಟ್ರಾನಿಕ್ಸ್ ವಸ್ತುಗಳಲ್ಲಿ ಟ್ರಾನ್ಸಿಸ್ಟರ್ ಬಳಕೆಯಿಂದ ಹಿಡಿದು ಎಲ್ಲಾ ಮಟ್ಟದಲ್ಲಿ ಕಂಪನಿ ಸುಧಾರಣೆಗೆ ತಂದಿದ್ರು. ಹೀಗೆ ಅವರು ನಷ್ಟದಲ್ಲಿ ನಡೆಯುತ್ತಿದ್ದ ಕಂಪನಿಯನ್ನ ಮೇಲೆತ್ತಿ ಅದನ್ನ ಲಾಭದಾಯಕ ಕಂಪನಿ ಮಾಡ್ತಿದ್ದಂತೆ ಅವರಿಗೆ ಬರೀ ನಷ್ಟದಲ್ಲಿರುವ ಕಂಪನಿಗಳ ಜವಾಬ್ದಾರಿಯನ್ನೇ ವಹಿಸಲು ಶುರುವಾಯಿತು. ಟಾಟಾ ಗ್ರೂಪ್ನಲ್ಲಿ ಆ ಕಾಲಕ್ಕೆ ಸುಮಾರು 60ಕ್ಕೂ ಹೆಚ್ಚು ಕಂಪನಿಗಳು ಕಾರ್ಯನಿರ್ವಹಿಸುತ್ತಿದ್ವು. ಅದರಲ್ಲಿ Nelco, Tisco, Telco ಹೀಗೆ ಹಲವು ಕಂಪನಿಗಳಿಗೆ ಅದರದ್ದೇ ಡೈರೆಕ್ಟರ್ ಇನ್ಚಾರ್ಜ್ಗಳ ನೇಮಿಸುತ್ತಿದ್ರು. ಹೀಗೆ ನೆಲ್ಕೋದ ಡೈರೆಕ್ಟರ್ ಇನ್ಚಾರ್ಜ್ ಆಗಿ ರತನ್ ಟಾಟಾ ಅದನ್ನ ಲಾಭದಾಯಕ ಕಂಪನಿಯನ್ನಾಗಿ ಮಾಡಿದ್ರು. ಹಾಗೂ ಇದನ್ನ ತುಂಬಾ ಹತ್ತಿರದಿಂದಲೇ ತುಂಬಾ ಲಕ್ಷ್ಯ ವಹಿಸಿ JRD tata ಅವರು ರತನ್ ಅವರ ಆ ಕೆಲಸ ಮಾಡುವ ರೀತಿಯನ್ನ ಗಮನಿಸುತ್ತಿದ್ರು. ಆದ್ರೆ ಮುಂದೆ ಕೆಲವೊಂದು ಕಾರಣಗಳಿಂದ Nelco ಕಂಪನಿಯನ್ನ ಮುಚ್ಚುವ ಬಗ್ಗೆ ಟಾಟಾ ಗ್ರೂಪ್ನ ಆಡಳಿತ ಮಂಡಳಿ ನಿರ್ಧಾರ ಕೈಗೊಂಡಿತು. ಇದರಿಂದ ರತನ್ ಟಾಟಾ ತುಂಬಾ ಬೇಸರ ಪಟ್ಟುಕೊಂಡ್ರು. ಯಾಕಂದ್ರೆ ಕಠಿಣ ಶ್ರಮ ಹಾಕಿ ಆ ಕಂಪನಿಯನ್ನ ಲಾಭದಾಯಕವಾಗಿಸಿದ್ರು. ಆದ್ರೆ ಮತ್ತೆ ನಷ್ಟಕ್ಕೆ ಹೋಗುವ ಮೊದಲೇ ಟಾಟಾ ಗ್ರೂಪ್ನ ಮ್ಯಾನೇಜ್ಮೆಂಟ್ ಆ ಕಂಪನಿಯನ್ನ ಮುಚ್ಚುವ ನಿರ್ಧಾರಕ್ಕೆ ಬಂತು. ಹೀಗೆ ಕಂಪನಿಯ ಒಂದೊಂದೇ ಹೆಜ್ಜೆ ಇಡುತ್ತಾ 1991ರಲ್ಲಿ ರತನ್ ಅವರು ಟಾಟಾ ಗ್ರೂಪ್ನ ಚೇರ್ಮನ್ ಆಗಿ ಆಯ್ಕೆಯಾಗ್ತಾರೆ. ಸ್ನೇಹಿತರೆ, 1991ರ ಬಳಿಕ ಅಕಸ್ಮಾತ್ ರತನ್ ಟಾಟಾ ಅವರು ಆ ಚೇರ್ಮನ್ ಕುರ್ಚಿಗೆ ಬಂದು ಕೂರದೇ ಇದ್ದಿದ್ರೆ ಇವತ್ತು ಟಾಟಾ ಎಂಬ ಕಂಪನಿ ಈ ಮಟ್ಟಕ್ಕೆ ಇರುತ್ತಿರಲಿಲ್ಲ. ಯಾಕಂದ್ರೆ 1991ರ ಬಳಿಕ ಅವರು ಚೇರ್ಮನ್ ಆಗ್ತಿದ್ದ ಹಾಗೆ ದೇಶದ ಇಡೀ ರಾಜಕೀಯ ಸ್ಥಿತಿ ಸೇರಿದಂತೆ ಹಲವು ಆಯಾಮಗಳಲ್ಲಿ ಬದಲಾಗಿತ್ತು. ಹೀಗೆ ಬದಲಾದ ದೇಶದಲ್ಲಿ ಟಾಟಾ ಸಮೂಹವನ್ನ ಸಂಭಾಳಿಸುವುದು ಮತ್ತು ಅದನ್ನು ಮತ್ತಷ್ಟು ವೃದ್ಧಿಗೊಳಿಸುವುದು ಸವಾಲಿನ ಕೆಲಸವಾಗಿತ್ತು.
ರತನ್ ಟಾಟಾ ಅವರಿಗೂ ಮುಂಚೆ JRD tata chairman ಆಗಿದ್ರು. ಅವರು ಭಾರತ ರತ್ನ ಪ್ರಶಸ್ತಿ ಪಡೆದ ಭಾರತದ ಏಕಮಾತ್ರ ಬಿಸಿನೆಸ್ ಮ್ಯಾನ್ ಆಗಿದ್ದಾರೆ. ಅವರನ್ನ ಬಿಟ್ರೆ ಈವರೆಗೂ ಕೂಡ ಯಾರಿಗೂ ಭಾರತ ರತ್ನ ಬಿಸಿನೆಸ್ ಮೆನ್ ವಿಭಾಗದಲ್ಲಿ ಸಿಕ್ಕಿಲ್ಲ. ಇವರನ್ನ ಭಾರತದ ಕೈಗಾರಿಕೋದ್ಯಮದ ಭೀಷ್ಮ ಅಂತ ಕರೆಯಲಾಗ್ತಿತ್ತು. 1939ರಲ್ಲಿ ಇವರು ಟಾಟಾ ಸಮೂಹದ ಚೇರ್ಮನ್ ಆಗಿ ಅಧಿಕಾರ ವಹಿಸಿಕೊಂಡ್ರು. ಆ ಸಮಯದಲ್ಲಿ ಕಂಪನಿಯ ಆಸ್ತಿ 62 ಕೋಟಿ ರೂಪಾಯಿ ಅಷ್ಟಿತ್ತು. ಆದರೆ 1991ರಲ್ಲಿ ರತನ್ ಟಾಟಾ ಅವರ ಕೈಗೆ ಹಸ್ತಾಂತರಿಸಿದಾಗ ಕಂಪನಿಯ ಒಟ್ಟು ಆಸ್ತಿ 10,000 ಕೋಟಿ ರೂಪಾಯಿನಷ್ಟಿತ್ತು. ಇಷ್ಟೊಂದು ಕಂಪನಿಯ ಆಸ್ತಿ ವೃದ್ಧಿಸಿದ್ದು ಕೂಡ ಒಂದು ಸಾಹಸವೇ ಸರಿ. ಯಾಕಂದ್ರೆ ಆ ಕಾಲದಲ್ಲಿನ ಸರ್ಕಾರ ಕೈಗಾರಿಕೋದ್ಯಮದ ವಿರುದ್ಧವಾಗಿತ್ತು. ಲೈಸೆನ್ಸ್ ರಾಜ್ ಆಗ ಭಾರತದಲ್ಲಿ ತಾಂಡವವಾಡ್ತಿತ್ತು. ಒಂದು ಕಂಪನಿ ತೆರೀಬೇಕು ಅಂದ್ರೆ ನೀವು ಸರ್ಕಾರಕ್ಕೆ ಅರ್ಜಿ ಹಾಕಬೇಕು. ಆದ್ರೆ ಸರ್ಕಾರ ಬಹುತೇಕ ಕಂಪನಿಗಳನ್ನ ತಾವೇ ನಡೆಸುತ್ತಿತ್ತು. ಬಿಸಿನೆಸ್ ಮೆನ್ಗಳ ಕೈಯಿಂದ ಕಂಪನಿಗಳನ್ನ ಕಸಿದುಕೊಂಡು ತಾವೇ ಅವುಗಳನ್ನ ನಿಭಾಯಿಸಲು ಮುಂದಾಗಿದ್ದ ಸಮಯ ಅದು. ಒಂದು ವಸ್ತುವಿನ ಬೆಲೆ ಹೆಚ್ಚಿಸಬೇಕು ಅಂತ ಕೈಗಾರಿಕೋದ್ಯಮಿಗಳು ಅಂದ್ಕೊಂಡ್ರೂ ಅವರು ಸರ್ಕಾರದ ಕಮಿಟಿಗೆ ಒಂದು ವರದಿ ಸಲ್ಲಿಸಬೇಕಿತ್ತು. ಕಚ್ಚಾ ವಸ್ತುಗಳ ಬೆಲೆ ಜಾಸ್ತಿಯಾಗಿದೆ, ಕಾರ್ಮಿಕರಿಗೆ ಸಂಬಳ ಹೆಚ್ಚಿಸಬೇಕು, ಸಾಗಾಟದ ವೆಚ್ಚ ಹೆಚ್ಚಾಗಿದೆ, ಹೀಗೆ ಎಲ್ಲವನ್ನ ಕೂಡ ಸರ್ಕಾರದ ಆ ಕಮಿಟಿಗೆ ಮನದಟ್ಟು ಮಾಡಬೇಕಿತ್ತು. ಆ ಕಮಿಟಿ ಕುಳಿತುಕೊಂಡು ಅವರ ವರದಿಯನ್ನು ನೋಡಿ ಅರ್ಧದಷ್ಟು ಮಾತ್ರ ಬೆಲೆ ಹೆಚ್ಚಿಸಲು ಅನುಮತಿ ಕೊಡ್ತಿತ್ತು. ಈ ಎಲ್ಲ ಕಾರಣದಿಂದ ಆ ಕಾಲದಲ್ಲಿ ಕೈಗಾರಿಕೆಗಳನ್ನ ಹೆಚ್ಚಿಸೋದು ಕೈಗಾರಿಕೋದ್ಯಮಿಗಳಿಗೆ ಕಷ್ಟದಾಯಕವಾಗಿತ್ತು. ಕಂಪನಿಗಳನ್ನ ಹೆಚ್ಚಿಸೋದಿರಲಿ, ಇದ್ದ ಖಾಸಗಿ ಕೈಗಾರಿಕೆಗಳನ್ನ ರಾಷ್ಟ್ರೀಕರಣಗೊಳಿಸುವ ಕೆಲಸ ಶುರುವಾಗಿತ್ತು. ಅದರಲ್ಲೂ ಟಾಟಾ ಸ್ಟೀಲ್ ಕಂಪನಿಯನ್ನ ಎರಡೆರಡು ಬಾರಿ ರಾಷ್ಟ್ರೀಕರಣಗೊಳಿಸಲು ಯತ್ನ ನಡೆದಿತ್ತು. 1947 ಮತ್ತು 1991ರ ಮಧ್ಯೆ ಟಾಟಾ ಸಮೂಹದ ಹಲವು ಕಂಪನಿಗಳನ್ನು ಸರ್ಕಾರ ರಾಷ್ಟ್ರೀಕರಣಗೊಳಿಸಿತು. ಟಾಟಾ ಕಂಪನಿಯ ಟಾಟಾ ಇಂಡಸ್ಟ್ರಿಯಲ್ ಬ್ಯಾಂಕ್ ಅನ್ನ ರಾಷ್ಟ್ರೀಕರಣಗೊಳಿಸಿ ಅದನ್ನ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಬದಲಾಯಿಸಲಾಯಿತು. ಟಾಟಾ ಸಮೂಹದ ಇನ್ಸೂರೆನ್ಸ್ ಕಂಪನಿಯನ್ನ ರಾಷ್ಟ್ರೀಕರಣಗೊಳಿಸಲಾಯಿತು. ಟಾಟಾ ಗ್ರೂಪ್ನ ಏರ್ಲೈನ್ಸ್ ಅನ್ನ ಕೂಡ ರಾಷ್ಟ್ರೀಕರಣಗೊಳಿಸಿ ಅದರ ಹೆಸರನ್ನ ಕೂಡ ಬದಲಾಯಿಸಲಾಯಿತು. ಇದೇ ವೇಳೆ ಟಾಟಾ ಸ್ಟೀಲ್ ಕಂಪನಿಯನ್ನ ಕೂಡ ರಾಷ್ಟ್ರೀಕರಣಗೊಳಿಸುವ ಯತ್ನ ನಡೆದಿತ್ತು. ಆದರೆ JRD ಅವರ ಶ್ರಮದಿಂದ ಅದೆಲ್ಲ ಕೂಡ ತಪ್ಪಿ ಹೋಯಿತು. ಕೋಲ್ಕತ್ತಾದ Howrah Bridge, Kandla Port, Bhakra Nangal Dam ಸೇರಿದಂತೆ ದೇಶದ ಹಲವು ಮಹತ್ತರ ಕಟ್ಟಡಗಳಿಗೆ ಇದೇ ಟಾಟಾ ಸ್ಟೀಲ್ ಕಂಪನಿ ಕಬ್ಬಿಣ ಒದಗಿಸಿತ್ತು.
ಇಂತಹ ಸ್ಥಿತಿಯಲ್ಲಿ ಅಂದ್ರೆ 25 ಮಾರ್ಚ್ 1991ರಲ್ಲಿ ರತನ್ ಟಾಟಾ ಅವರು ಚೇರ್ಮನ್ ಆಗಿ ಆಡಳಿತಾಧಿಕಾರ ವಹಿಸಿಕೊಳ್ತಾರೆ. ಆದ್ರೆ ಇಲ್ಲಿಂದ ರತನ್ ಟಾಟಾ ಅವರ ಪಯಣ ಹೇಗಿತ್ತು? 10,000 ಕೋಟಿ ಮೌಲ್ಯದ ಕಂಪನಿಯನ್ನ ಅದೆಷ್ಟು ಕೋಟಿ ಮೌಲ್ಯಕ್ಕೆ ಏರಿಸಿದ್ರು? ಈಗಿದ್ದ ಕಂಪನಿಗಳನ್ನ ಸುಧಾರಿಸಿ ಹೆಚ್ಚುವರಿ ಕಂಪನಿಗಳನ್ನ ಹೇಗೆ ಓಪನ್ ಮಾಡಿದ್ರು? 90ರ ದಶಕದಲ್ಲಿ ಕೇಂದ್ರ ಸರ್ಕಾರ ತಂದ ಉದಾರೀಕರಣ ನೀತಿಯನ್ನ ರತನ್ ಟಾಟಾ ಹೇಗೆ ಬಳಸಿಕೊಂಡ್ರು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈವರೆಗೆ Hrudaya taranga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.